Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ನನ್ನ ಪುಟಾಣಿನ ಸ್ಕೂಲಿಗೆ ಬಿಡಕ್ಕೆ ಬಂದಿದ್ದೀನಿ. ಅವ್ನು ಸ್ಕೂಲಿಗೆ ಬಿಟ್ಬಿಟ್ಟು ಸ್ಕೂಲ್ ಮುಗಿಯೋದ್ರೊಳಗೆ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ನವೆಂಬರ್ 13ರಿಂದ ನವೆಂಬರ್ 16ರವರೆಗೂ, ಭಾನುವಾರದವರೆಗೂ ಇರುತ್ತೆ ಕೃಷಿ ಮೇಳ. ನಾನು ಲಾಸ್ಟ್ 2 ವರ್ಷನೂ ಹೋಗಿದ್ದೀನಿ. ಸೊ ಈ ವರ್ಷನೂ ಹೋಗ್ತಾ ಇದ್ದೀನಿ. ಈ ಮೇಳ ನಿಮಗೆ ಗೊತ್ತೇ ಇದೆ, ನಮ್ಮ ರೈತರಿಗೋಸ್ಕರನೇ ಅದು ತುಂಬ ಉಪಯೋಗ ಆಗುತ್ತೆ. ಯಾರು ಮಿಸ್ ಮಾಡದೆ ನನ್ನ ವ್ಲಾಗ್ನ ನೋಡಿ. ಲಾಸ್ಟ್ ಇಯರೆಲ್ಲ ತುಂಬ ನೋಡಿರ್ತೀರ, ಈ ವರ್ಷ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರಾದರೂ ಹೊಸಬ್ರು ಹಾಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಸೊ ಬನ್ನಿ ಇವಾಗ ಕೃಷಿ ಮೇಳಕ್ಕೆ ಹೋಗೋಣ.
ಫ್ರೆಂಡ್ಸ್, ನಮ್ಮ ಬೆಂಗಳೂರಿನ GKVKನಲ್ಲಿ ಪ್ರತಿ ವರ್ಷ ನಡೆಯುತ್ತೆ. ಅದೇ ಥರ ಈ ವರ್ಷವೂ ಸಹ ನವೆಂಬರ್ 13ರಿಂದ 16ರವರೆಗೂ ನಡೀತಾ ಇದೆ ಕೃಷಿ ಮೇಳ. ಸ್ಕಿಪ್ ಮಾಡದೆ ಫಸ್ಟಿಂದ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಇದೆ ಮೇಳದಲ್ಲಿ ಅಂತ. ನಾನು part-1 2 3 ಅಂತ ಹಾಕ್ಕೊಂಡು ಹೋಗ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ಯಾರ್ಯಾರೆಲ್ಲ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದೀರಾ ಅವರು ಆದಷ್ಟು ಸ್ವಲ್ಪ ಕ್ಯಾಶ್ ತೊಗೊಂಡೋಗಿ. ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ಸೊ ಹಂಗಾಗಿ ಫೋನ್ಪೇ ವರ್ಕ್ ಆಗಲ್ಲ. ಜೊತೆಗೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಮಕ್ಕಳನ್ನ ಆದಷ್ಟು ಶನಿವಾರ ಭಾನುವಾರ ಆದಷ್ಟು ಅವಾಯ್ಡ್ ಮಾಡಿ ಕರ್ಕೊಂಬಂದ್ರೂ ಸ್ವಲ್ಪ ಕ್ಯಾಪು ಅಥವಾ ಛತ್ರಿ ಏನಾದರೂ ಇಟ್ಕೊಂಬಂದರೆ ಬೆಟರ್ ಇರುತ್ತೆ ಮಕ್ಕಳಿಗೆ.
ನೋಡಿ, ಗೇಟ್ ಎಂಟ್ರಿ ಆದ ತಕ್ಷಣ ಒಂದು ಸ್ವಲ್ಪ ದೂರ ಬಂದರೆ ನಡ್ಕೊಂಡು ಬಸ್ ನಿಂತಿರ್ತವೆ. ಸೊ ಆ ಬಸ್ಸಿಂದ ನಾವು ಒಳಗಡೆ ಹೋಗ್ಬೋದು. ಸೊ ಆ ಕಡೆಯಿಂದನೂ ಸಹ ಬಸ್ಸುಗಳಿರ್ತವೆ ಬೇಜಾನ. ಫೈನಲಿ 2 ಬಸ್ ಹೋಯ್ತು ನನ್ನ ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ. ಯಾರೂ ಇಲ್ಲ ಇನ್ನು, ಎಲ್ಲ ಫುಲ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಜಸ್ಟ್ ಮಿಸ್ ಆಗೋಯ್ತು 2 ಬಸ್. ಫಸ್ಟ್ ಟೈಮಾ? ಹೌದಾ? ಎಷ್ಟೊತ್ತಿಗೆ ಬಿಟ್ರಿ ಮನೆ? ಎಷ್ಟು ಬೇಗ ಬಂದಿದ್ದೀರಾ? 6 ಗಂಟೆಗೆ. ಎಲ್ಲರೂ ಬಂದಿದ್ದೀರಾ? ನೋಡಪ್ಪ, ಶಿರಾ ಇಂದ ಬಂದಿದ್ದಾರೆ, ನಾವು ಇಲ್ಲೇ. ಫೈನಲಿ ಬಸ್ ಬಂದು ಇಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಸ್ಟಾಪ್ ಮಾಡ್ತಾರೆ. ಗಣಪತಿಗೆ ನೋಡಿ ತೆಂಗಿನಕಾಯಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಗಣಪತಿಗೆ ಫಸ್ಟ್ ಒಂದು ನಮಸ್ಕಾರ ಹಾಕ್ಬಿಟ್ಟು ಆಮೇಲೆ ಒಳಗೋಗೋಣ. ನೋಡಿ, ಗಾಡಿಗಳೆಲ್ಲ ನಿಲ್ಸಿದ್ದಾರೆ. ಬೈಕು ಕಾರ್ಗಳಿಗೆ ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಪಾರ್ಕಿಂಗ್ಗಳಿದಾವೆ. ತುಂಬ ಜನ ಅಲ್ವಾ? ಬಟ್ ಫಸ್ಟ್ ಡೇ ಆದ್ರಿಂದ ಇನ್ನೂ ಅಷ್ಟು ಕಡಿಮೆ ಇದ್ದಾರೆ ಜನ. ಎಂಟ್ರಿ ಆದ ತಕ್ಷಣ ಒಳ್ಳೆ ಸಾಂಗಪ್ಪ.
ಯೋಗಿಯ ನಾಡಲ್ಲಿ. ಆಕ್ಚುಲಿ ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ ಫುಲ್ಲು ನೆಗಡಿಯಾಗಿ. ನಮ್ಮ ಕೃಷಿ ಮೇಳ ನವೆಂಬರ್ 13 ನವೆಂಬರ್ 16ವರೆಗೂ. ಉಳುವ ಯೋಗಿಯ ನಾಡಲ್ಲಿ, ಉಳುವ ಯೋಗಿಯ ನಾಡಲ್ಲಿ. ಎಷ್ಟ್ ಚಂದ ಇದಾವಪ್ಪ ಕೋಡಿಗಳಂತೂ, ಫುಲ್ ಶಾರ್ಪ್ ಇದಾವೆ. ಎಲ್ಲ ವರ್ಷದ ತರನೇ ಈ ವರ್ಷನೂ ಪ್ರತಿ ವರ್ಷನೂ ಮಾಡೋ ತರನೇ ಒಂದೊಂದು ಕಡೆ ಒಂದೊಂದು ಇದನ್ನ ಇಟ್ಟಿದ್ರೆ, ಒಂದು ಕಡೆ ನೋಡಿ ಕೃಷಿ ಯಂತ್ರೋಪಕರಣಗಳು, ಅದೇ ತರ ರೈತರಿಗೆ, ಇನ್ನೊಂದ್ ಕಡೆ ಪಶು ಸಂಗೋಪನೆ, ಸೊ ಮತ್ತೆ ಇನ್ನೊಂದ್ ಕಡೆ ಮತ್ಸ್ಯಲೋಕ. ಸೊ ಫಸ್ಟ್ ಎಲ್ಲಿಗೆ ಹೋಗೋಣ? ಬಟ್ ಇನ್ನು ಬೆಳಗ್ಗೆನೆ ಬಂದಿರೋದ್ರಿಂದ, ಫಸ್ಟ್ ಡೇ ಆಗಿರೋದ್ರಿಂದ ಇನ್ನೂ ಓಪನ್ ಆಗ್ತಾ ಇದೆ ಎಲ್ಲ ಕಡೆನೂ. ಸೊ ಮತ್ಸ್ಯಲೋಕಕ್ಕೆ ಹೋಗ್ಬಿಡೋಣ ಫಸ್ಟು. ಎಂತ ಫಿಶ್ ಅಪ್ಪ ಇದು, ಎಂತೆಂತವೋ ಇದಾವೆ ರೀ ಫಿಶ್ಗಳು. ಮತ್ಸ್ಯಲೋಕ Krishi mela 2025. ಸೊ ನೋಡ್ರಪ್ಪ ಎಷ್ಟು ತರಾವರಿ ಫಿಶ್ಗಳಿದಾವೆ, ಸಿಕ್ಕಾಬಟ್ಟೆ ಇದಾವೆ. ಏನೋ ಬಣ್ಣದ ಟೆಟ್ರೋ ಅಂತ ನೋಡಿ, ಟೆಟ್ರೋ ಫಿಶ್ ಅಂತೆ. ಸಖತ್ತಾಗಿದೆ ಅಲ್ಲ, ಪಿಂಕ್ಗೆ ಆರೆಂಜು ಯೆಲ್ಲೋ ಸೂಪರ್ ಆಗಿದೆ. ನೋಡ್ತಾ ಇದ್ರೆ ಹಾಗೆ ನೋಡ್ತಾ ಇರ್ಬೇಕು ಅನ್ಸ್ತದಲ್ಲ, ಅಷ್ಟು ಚೆನ್ನಾಗಿದೆ ಫಿಶ್ಗಳು. ನೋಡಿ ಹೆಂಗಿದೆ, ಎಷ್ಟು ದಪ್ಪ ಇದೆ.
ಇದೆಲ್ಲ ಏನು ಮೇಡಮ್ ತೊಗೊಂಡು ಹೋಗೋಕ್ಕೆ ಬಸ್ಸಿಗೆ ಕೊಡ್ತೀರಾ? ಫಿಶ್ಗಳು
ಇದೇನು ಸೇಲ್ಗಿಲ್ಲ.
ಸೇಲ್ಗಿಲ್ವಾ? ಬಟ್ ಮಾಡ್ತೀರಾ?
ಸೇಲ್ ಪಕ್ಕದಲ್ಲಿ.
ಪಕ್ಕದಲ್ಲಿದೆಯಾ? ಬಟ್ ಇಂತಿಂಥದ್ದು ಸಿಗುತ್ತೆ ಅಂತ ನಿಮ್ಮಲ್ಲಿ.
ಎಕ್ಸಿಬಿಷನ್ ಮಾತ್ರ ಎಲ್ಲ ಸಿಗುತ್ತೆ ಅಲ್ಲೂನು.
ಹೌದಾ? ಯಾರಾದರೂ ಬೇಕಂದರೆ ತೊಗೊಂಡು ಹೋಗ್ಬೋದಂತೆ ನೋಡಿ. ಅವ್ರು ಯಾರ ಮನೆಗಳಾದರೂ ಫಿಶ್ ಬೌಲ್ ಇದ್ದರೆ, ಫಿಶ್ ಇದ್ದರೆ ಬೌಲ್ಗೆ ತಗೊಂಡೋಗಿ ಹಾಕ್ಬೋದು. ನೋಡಪ್ಪ ಎಷ್ಟಪ್ಪ ಇದೆ. ಸ್ಕೂಲ್ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾರೆ ಅಷ್ಟು ಬೇಗ.
ಮತ್ತು ಅಂದಿನ ಮೈಸೂರು ಸರ್ಕಾರದ ಅಧಿನಿಯಮದ ಮೂಲಕ.
ಚೆನ್ನಾಗಿದೆ ಅಲ್ಲ
ಕನ್ನಡದ
ಮನೆ ಅಂತೂ ಸೂಪರ್ ಆಗಿದೆ. ಸೊ ಇವತ್ತ ಓಪನ್ ಆದ್ರಿಂದ
ಈ ಮಹಾಗಣವನ್ನು ಸಹ ಗಣ್ಯರು ಉದ್ಘಾಟನೆ ಮಾಡಲಿದ್ದಾರೆ.
ಸೊ ಆಲ್ರೆಡಿ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ.
ಈ ಮೂರು ಜಿಲ್ಲೆಗಳ ತಾಲೂಕು ಮಟ್ಟದ ಯುವ ರೈತ ಹಾಗೂ ಯುವ ರೈತ ಮಹಿಳಾ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಗುತ್ತಿದೆ. ದಯವಿಟ್ಟು ರೈತ ಬಾಂಧವರು ಮಧ್ಯಾಹ್ನದ ಕಾರ್ಯಕ್ರಮದಲ್ಲೂ ಸಹ ತಾವೆಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಬಾರಿಯ ಕೃಷಿ ಮೇಳದಲ್ಲಿ 5 ನೂತನ ತಳಿಗಳನ್ನು ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಸೂರ್ಯಕಾಂತಿಯಲ್ಲಿ KBSH 88, 84ರಿಂದ 86 ದಿನಗಳಲ್ಲಿ ಇಳುವರಿಗೆ ಬರುವ ಈ ವಿಶೇಷ ತಳಿ, ಅಲ್ಪಾವಧಿ ಸಂಕ್ರಮಣ ತಳಿಯಾಗಿರುವ ಈ KBSH 88.
ಎಷ್ಟು ಸಖತ್ತಾಗಿ ಮಾಡಿದಾರಲ್ವಾ. ಇದೆಲ್ಲ ಸಿರಿಧಾನ್ಯಗಳು ಅನ್ಸುತ್ತೆ ಮೋಸ್ಟ್ಲಿ. ಹೌದು, ಸಿರಿಧಾನ್ಯಗಳು ಎಲ್ಲ ಥರದ್ದು ಇದೆ. ಭತ್ತ, ಏಕದಳ ಧಾನ್ಯ, ದ್ವಿದಳ ಧಾನ್ಯ, ಆ ಥರದ್ದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸಖತ್ತಾಗಿ ಮಾಡಿದ್ದಾರೆ. ಇದು ರಾಗಿಲೇ ಯಾವ ಥರ ರಾಗಿ ಇದು, ಅದ್ರ ಲಕ್ಷಣಗಳೇನು ಎಲ್ಲ ಕೊಟ್ಟಿದ್ದಾರೆ ನೋಡಿ. ಭತ್ತದ್ದು ಅಷ್ಟೇ, ಮುಸ್ಕಿನ ಜೋಳದ್ದು ಅಷ್ಟೇ, ಸಿರಿಧಾನ್ಯಗಳು ಎಷ್ಟಿದೆ ನೋಡಿ. ನೋಡಿ ಬರ್ಗು ನಂದೊಂದು ಶಾರ್ಟ್ಸ್ ನೋಡಿರ್ತೀರ, ನಾನು ಈ ಥರದ್ದು ಸಿರಿ ದೋಸೆ ಮಾಡಿರ್ತೀನಿ ನೆನೆಸ್ಬಿಟ್ಟು. ಇದು ಸಾಮೆನಾ? ಏನಿದು ಪರ್ಟಿಕ್ಯುಲರ್ ಆಗಿ ಎಲ್ಲ ಥರ ಧಾನ್ಯಗಳು ಇಟ್ಟಿದ್ದೀರಾ? ಏಕದಳ, ದ್ವಿದಳ, ಸೂರ್ಯಕಾಂತಿ. ಇದೇನಿದು ರಾಗಿನ?
ವಾವ್, ಬೀಜನ ಕಾಗದದಲ್ಲಿ ಹಾಕಿ ಅದರಿಂದ ಮೊಳಕೆ ಹೊಡ್ಸಿದ್ದಾರೆ. ಎಷ್ಟು ಸಖತ್ತಾಗಿ ನೋಡಿ. ಇಲ್ಲೂ ಅಷ್ಟೇ ಸೌತೆಕಾಯಿ ಬೀಜ, ಎಳ್ಳು, ಎಣ್ಣೆ ಕಾಳುಗಳು, ಸೂರ್ಯಕಾಂತಿ, ಎಳ್ಳು, ಆ ಥರದ ಬೀಜಗಳು. ನೀವು ನೋಡಿದ್ರ ಈರುಳ್ಳಿ ಬೀಜ ನೋಡಿ ಹೆಂಗಿದೆ. ಈರುಳ್ಳಿ ಬೀಜ, ಬ್ರೋಕಲಿ ಬೀಜ, ಮೆಣಸಿನ್ಕಾಯಿ ಬೀಜ ಎಲ್ಲ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ ಕ್ಯಾರೆಟ್ ಬೀಜ ಹೆಂಗಿದೆ, ಕ್ಯಾರೆಟ್ ಬೀಜ, ಉತ್ತಮ ಬೀಜ, ಬೀಜ ಮಾರಾಟ, ಬೀಜೋತ್ಪಾದನೆ, ಬೀಜ ಸಂಸ್ಕರಣೆ, ಬೀಜಗಳು ಸಿಗುತ್ತಪ್ಪ ಇಲ್ಲಿ. ಯಾವ ಥರದ್ದು ಬೇಕಾದರೂ ತೊಗೊಂಡು ಹೋಗ್ಬೋದು ಬೇಕನ್ನೋರು. ಅಲ್ವಾ, ಅವ್ರಿಗೆ ಇಲ್ಲಿ ನೋಡಿದ್ರೆ ನಮ್ಮ ಒಂದು ಐಡಿಯಾ ಸಿಗುತ್ತೆ, ನಮಗೆ ಯಾವ ಥರ ಬೀಜ ಬೇಕು ಅಂತ. ಇಲ್ಲಿ ನೋಡಿದ್ರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಜೊತೆಗೆ ಅದೇ ಥರದ ಬೀಜ ಸಹ ಇಲ್ಲಿ ಸಿಗುತ್ತೆ. ನೋಡಿ ಅಲಸಂದೆ ಕಾಳು ನಮ್ಗೆ ಯಾವುದೋ ಒಂದು ಥರದ್ದು ಗೊತ್ತಿರುತ್ತೆ. ನೋಡಿ ಎಷ್ಟು ತರಾವರಿ ಇದೆ ಅದರಲ್ಲಿ. ಅವರೆಕಾಳು ಅಷ್ಟೇ, ಅದರಲ್ಲೂ ಎಷ್ಟು ಕಲರ್, ಎಷ್ಟು ಬೇರೆ ಬೇರೆ ಥರ ಇದೆ ತಳಿಗಳು. ಇನ್ನು ರಾಗಿ ನೋಡ್ಬೋದು ನೀವು ಎಷ್ಟು ಬೇರೆ ಬೇರೆ ಥರ ಇದೆ ಅಂತ. ನಮ್ಗೆ ರಾಗಿ ಅಂದರೆ ರಾಗಿ ಅಷ್ಟೇ ಗೊತ್ತಿರುತ್ತೆ, ಇದರಲ್ಲಿ ನೋಡಿ ಎಷ್ಟು ಬೇರೆ ಬೇರೆ ಥರ ಇದೆ. ಇದು ಅಷ್ಟೇ ಸಿರಿಧಾನ್ಯಗಳಲ್ಲೂ ಎಷ್ಟು ವಿಧ ವಿಧವಾದ ಸಿರಿಧಾನ್ಯಗಳಿದಾವೆ ನೋಡಿ. ಹರಳು ಬೀಜಗಳು, ಎಳ್ಳು, ಭತ್ತದಲ್ಲೂ ಅಷ್ಟೇ ಎಷ್ಟು ಬೇರೆ ಬೇರೆ ಥರ ಭತ್ತಗಳಂತೂ ಎಷ್ಟೊಂದಿದೆ ನೋಡಿ. ಎಷ್ಟು ದಿನಕ್ಕೆ ಬರುತ್ತೆ ಅದೆಲ್ಲ ಬರೆದಿದ್ದಾರೆ ಇವರು. ಸೂರ್ಯಕಾಂತಿ ಗಮ್ಮ ಅಂತ ಇದೆ. ಫೈನಲಿ ನಾನು ಕೃಷಿ ಯಂತ್ರೋಪಕರಣಗಳಿರೋ ಕಡೆ ಬಂದಿದ್ದೀನಪ್ಪ. ನಾನಾ ಕಡೆಯಿಂದ ಬಂದಿದ್ದಾರೆ, ಕರ್ನಾಟಕದ ಮೂಲ ಮೂಲೆಯಿಂದ ಬಂದಿದ್ದಾರೆ. ಯಾರ್ಯಾರಿಗೆ ಯಾವ್ದಾವ್ದು ಅವಶ್ಯಕತೆ ಇರುತ್ತೆ ಅದನ್ನ ನೋಡ್ತಾರೆ. ತುಂಬಾ ಬೇರೆ ಬೇರೆ ಕಂಪ್ನಿಗಳವರೆಲ್ಲ ಇಲ್ಲಿ ಬಂದು ಹಾಕಿರ್ತಾರಲ್ವಾ, ಸೊ ರೇಟ್ ಆದ್ರೂ ಆಗಿರ್ಬೋದು, ಬೇರೆ ಬೇರೆ ಹೊಸ ಹೊಸ ಯಂತ್ರಗಳಾಗಿರ್ಬೋದು. ಟಿಲ್ಲರ್ಗಳ
ಮೇಡಮ್, ಇದೆಲ್ಲ ಟಿಲ್ಲರ್ಗಳು.
ಟಿಲ್ಲರ್ಗಳು.
7 9 HP ಬರುತ್ತೆ. ಅದು 9 HP, ಇದು 9 HP, petrol engine, petrol, diesel. ಇವೆಲ್ಲ ಒಂಥರ ವೆರೈಟಿ 7 HPಗಳಿವೆಲ್ಲ.
ಹಾಂ ಹಾಂ ಹಾಂ,
ಇದು 14 HP diesel engine. ಮುಕ್ಕಾಲು ಲೀಟ್ರಿಗೆ 1 ಅವರ್ ಮೈಲೇಜ್ ಬರುತ್ತೆ.
ಇದು ಡೀಸೆಲ್.
ಕುಂತ್ಕೊಂಡು ಸ್ಟ್ಯಾಂಡಿಂಗ್ ಇರುತ್ತೆ. ಹಿಂದೆ 600 kg capacity ಇರುತ್ತೆ. ಟ್ರಾಲಿ ಬರುತ್ತೆ, ಮುಂದೆ ರೋಟ್ರಿ ಬರುತ್ತೆ, ಹಿಂದೆ ಗೇಜ್ ವೀಲ್ ಬರುತ್ತೆ.
ಹ್ಞೂ ಹ್ಞೂ ಪೆಟ್ರೋಲ್ ಇರುತ್ತೆ, diesel engine with steering.
14 HP diesel engine with steering ಬರುತ್ತೆ, Steering.
ಹೊಸ್ದಾಗಿ ಬಂದಿದೆಯಾ ಇದು?
ಹೌದು ಮೇಡಮ್.
ನೋಡಿ, ನಮ್ಮ ರೈತರಿಗೆ ತುಂಬ ಉಪಯೋಗ ಆಗುತ್ತೆ.
150 ವರ್ಷ
ಸರಿ,
200 ಮಿಷಿನ್ ಕೊಟ್ಟಿದ್ದೀವಿ.
200 ಮಿಷಿನ್ ಆಗಿದೆ. ಎಲ್ಲಿಂದ ಎಲ್ಲಿಗೆ, ಎಲ್ಲಿದೆ ಇದು ಮೇನ್ ನಿಮ್ಮದು?
ಮೇಡಮ್, ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ, ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿನೇ ಇದೆ.
ಆಲ್ ಓವರ್ ಕರ್ನಾಟಕ ಇದೆ. ಹೌದಾ?
ಹೌದು,
ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ ಓವರ್ ಕರ್ನಾಟಕ ಇದೆಯಂತೆ. ನಿಮ್ಮದು ಏನಾದರೂ ಕಾರ್ಡು
ಇದೆ ಮೇಡಮ್, ಕಾರ್ಡು ಎಲ್ಲ ಇದೆ.
ಸರ್? ನೋಡಿ, ಇವ್ರದ್ದು ಇದಿದೆ, ಇವ್ರದ್ದು ಪಾಂಪ್ಲೆಟ್ ಇದಾಗಿರುತ್ತೆ.
ಮೇಡಮ್, ನಾಗರಬಾವಿಲಿ ಇದೆ ನಮ್ಮದು ಮುದ್ದುಂಪಳ್ಳಿ.
ಯಾರಿಗಾದ್ರೂ ಬೇಕಂದರೆ ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿದ್ದೀವಿ, ಪಾಂಪ್ಲೆಟಲ್ಲಿ ಇದೆ. ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ.
ಮೇಡಮ್, 7 HP engine, Rato engine ಬರುತ್ತೆ ಇದು.
ಓಕೆ.
ಮಾಮೂಲಿ 7 HP ನಾವು ಮಾಮೂಲಿ ಇಲ್ಲಿ ಟೈರ್ ಬಿಚ್ಚ ಅಥವಾ ರೋಟ್ರ್ ಹಾಕೋಬೋದು.
ಹ್ಞೂ
ಗೇಜ್ ಚೆನ್ನಾಗಿದೆ. ಒಂದು 6-7 ಎಕರೆ ಮೇಂಟೈನ್ ಮಾಡ್ಬೋದು.
6-7 ಎಕರೆ ಮೇಂಟೈನ್ ಮಾಡ್ಬೋದು.
6-7 ಎಕರೆ ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಒಂದು ಲೀಟ್ರಿಗೆ 1 ಅವರ್ ಮೈಲೇಜ್ ಬಂದೇ ಬರುತ್ತೆ ಮೇಡಮ್.
ಏನಕ್ಕೆ ಉಪಯೋಗ ಇದು?
ಮಾಮೂಲಿ ಉಳೋದ್ರಿಂದ ನೇಗ್ಲು, ಅಲ್ಬೆ, ಕುಂಟೆ ಎಲ್ಲ ಹಾಕೋಬೋದು ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ? ಎಲ್ಲ ಮಾಡ್ಬೋದು.
ಹಾಂ, ಎಲ್ಲ ಮಾಡ್ಬೋದು.
ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ.
ಇಲ್ಲ ಮೇಡಮ್, ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಯಾಕೆಂದರೆ ಅದನ್ನು ಬಳಸಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ.
ಹಾಂ ಮೇಡಮ್, ಯೂಸ್ ಆಗುತ್ತೆ ಎಲ್ಲದಕ್ಕೂ. ಆಲ್ ಓವರ್ ಕರ್ನಾಟಕ ಫ್ರೀನೂ ಇದೆ madam, delivery free all over Karnataka.
ಹಾಂ ಹಾಂ. ಹ್ಞೂ ಹ್ಞೂ. ಕರ್ನಾಟಕ ಫ್ರೀ ಡೆಲಿವರಿ ಇರುತ್ತಂತೆ.
ವುಡ್ ಚಿಪ್ಪರ್ ಇದು.
ಏನಿದು?
Wood chipper.
Wood chipper. ಹಾಂ ಹಾಂ.
ಹಾ, ಇದು ನಿಮಗೆ 18 HP ಬರುತ್ತೆ.
18 HP.
ಈಗ ತೆಂಗಿನ ಗರಿಗಳು ಮತ್ತೆ ಕಾಯಿ ಮೊಟ್ಟೆ ವೇಸ್ಟೇಜ್ ಇರುತ್ತಲ್ಲ, ಅದು ನಿಮಗೆ ಪೌಡರ್ ಮಾಡ್ಕೊಡುತ್ತೆ.
ಹ್ಞೂ. ಹೌದಾ?
ಅಂದ್ರೆ ಗೊಬ್ಬರ ಆಗಿ ನೀವು ಯೂಸ್ ಮಾಡ್ಬೋದು ಅದನ್ನ.
ಗೊಬ್ಬರ. ಹಾಂ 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 ಹಾಂ
ಈಗ ನೀವು ಬೇಡ ಅಂತ ಗರಿಗಳೆಲ್ಲ ಬಿಸಾಕಿರ್ತೀರಲ್ವಾ, ಅದು ವೇಸ್ಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಇದು ನೀವು ಗೊಬ್ಬರದ ಮುಖಾಂತರ ನೀವು ಇದನ್ನ ಉಪಯೋಗಿಸ್ಕೋಬಹುದು.
ವೇಸ್ಟ್ ಆಗುತ್ತೆ. ಹೌದಾ?
ಅದಕ್ಕೆ ಇದು ಉಪಯೋಗ ಆಗುತ್ತೆ. ಇದು 18 HP ಬರುತ್ತೆ ನಿಮಗೆ. ಇದು 7 HP ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು 7 HP ಚಿಕ್ಕದು.
ಇದು ಚಿಕ್ಕದು, ಇದು 600 ಕೆಜಿವರೆಗೂ ಹೊಡೆಯುತ್ತೆ ನಿಮಗೆ.
ಹಾಂ ಹಾಂ. ಹೌದಾ?
ಹಾ, ಒಂದ್ಸರಿ ನೀವು ಇದು ಮಾಡಿದ್ರೆ 600 Petrol ಪೆಟ್ರೋಲ್.
ಇದು ಏನಿದು? Petrol, diesel? petrol ಹಾಕ್ಬೇಕು. ಒಬ್ಬರೇ ಯೂಸ್ ಮಾಡ್ಬೋದಾ?
ಹೌದು ಮೇಡಮ್, ಒಬ್ಬರೇ ಮಾಡೋದು.
ಒಬ್ಬರೇ.
ಇದು ಟ್ರಾಲಿ ಇದೆ ಕೆಳಗಡೆ, ನೀವು ಎಲ್ಲಿ ಬೇಕಲ್ಲಿ ತಗೊಂಡು ಹೋಗ್ಬೋದು ಮತ್ತೆ.
ಹ್ಞೂ ಹ್ಞೂ. ಹೌದು ಹೌದು. ಹಾಂ.
ನಿಮಗೆ ಎಲ್ಲಿ ಬಿದ್ದಿರುತ್ತೆ ಅದೇ ಜಾಗಕ್ಕೆ ನೀವು ತಳ್ಕೊಂಡು ಹೋಗಿ ಇದನ್ನ ಮತ್ತೆ ಯೂಸ್ ಮಾಡಿ.
ಹ್ಞೂ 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 ಹ್ಞೂ. ಜಸ್ಟ್ ಡೀಸೆಲ್ ಅಷ್ಟೇ, ಮತ್ತೇನು?
ಪೆಟ್ರೋಲ್ ಪೆಟ್ರೋಲ್, ಹಾ, ಪೆಟ್ರೋಲ್ ಹಾಕ್ಬೇಕು, ಬೇರೆ ಇಲ್ಲ.
ಸಾರಿ, ಪೆಟ್ರೋಲ್ ಅಷ್ಟೇ, ಮತ್ತೆ ಎಲೆಕ್ಟ್ರಿಕ್ ಆ ಥರದ್ದೇನಿಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ, ಪೆಟ್ರೋಲ್ ಆಪ್ರೇಟೆಡ್.
ಪೆಟ್ರೋಲ್ ಹಾಕ್ಕೊಂಡು
ಆಕ್ಚುಲಿ ಇದು ಬೆಸ್ಟ್. ಎಲೆಕ್ಟ್ರಿಕಲ್ ಆದ್ರೆ ನಿಮಗೆ ಪ್ರಾಬ್ಲಮ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ, ಎಲ್ಲ ಪುಡಿ ಮಾಡುತ್ತೆ.
ಗರಿಗಳು ಸೌದೆ ಎಲ್ಲದೂ ಪುಡಿ ಮಾಡುತ್ತೆ. ಸೊ ಅದನ್ನ ಗೊಬ್ಬರವಾಗಿ ನಾವು ಯೂಸ್ ಮಾಡ್ಬೋದು.
ಗೊಬ್ಬರವಾಗಿ ನೀವು ಉಪಯೋಗಿಸ್ಕೋಬಹುದು ಅದನ್ನ. ಮತ್ತೆ ಅದಿಲ್ಲ ಅಂತಂದ್ರೆ ನೀವು ಹಸುಗ್ ಮೇವ್ ಹಾಕ್ತೀರಾ ಗೊತ್ತಾ, ಅದಕ್ಕೂ ಕೂಡ ಇದನ್ನ ಯೂಸ್ ಆಗುತ್ತೆ.
ಹಾಂ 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 ಹಾಂ. ಹಸಿದು ಸೆಪ್ಪೆಗಳೆಲ್ಲ ಕಟ್ ಮಾಡೋದಕ್ಕೆ.
ಸಪ್ಪೆಗಳೆಲ್ಲ ಕಟ್ ಮಾಡೋದು, ಈ ಬಾಳೆ ದಿಂಡುಗಳು, ಅದನ್ನೆಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದೌದೌದು. ಹಾಂ ಹಾಂ.
ಆಲ್ಮೋಸ್ಟ್ ನೀವು ಇದನ್ನ ಗೊಬ್ಬರ ಮಾಡ್ಲಿಕ್ಕೆ ತುಂಬಾ ಉಪಯೋಗ ಆಗುತ್ತೆ ಮಿಷಿನ್.
ಹ್ಞೂ ಹ್ಞೂ ಹ್ಞೂ. ಎಲ್ಲಿಗೆ ಹಾಕೋದು? ಅಲ್ಲಿಗೆ ಹಾಕಿದ್ರೆ ಇಲ್ಲಿ ಈ ಕಡೆಯಿಂದ,
ಇಲ್ಲ ಹಾಕಿದ್ರೆ ಮೇಡಮ್, ಇದನ್ನ ಅದು ಪೌಡರ್ ಆಗಿ ಆಚೆ.
ಈ ಕಡೆಯಿಂದ ಬರುತ್ತೆ. ಇದ್ರ ನಿಮ್ದು ವಾರಂಟಿ ಇದು ಆ ಥರದ್ದೆಲ್ಲ ಇರುತ್ತಾ?
ಹಾ, 1 ಇಯರ್ ಇಂಜಿನ್ ವ್ಯಾರಂಟಿ ಇರುತ್ತೆ madam.
1 year engine warranty. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಯೂಸ್ಫುಲ್ ಆಗುತ್ತೆ.
ನಿಮಗೆ ಇಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಡೆಮೋ ಫ್ರೀ ಕೊಡ್ತೀವಿ.
ನಮ್ಮ ಚಿಕ್ಕ ಚಿಕ್ಕ ರೈತರುಗಳಿಗೂ ಯೂಸ್ ಆಗುತ್ತೆ, ದೊಡ್ಡ ರೈತರುಗಳಿಗೂ ಯೂಸ್ ಆಗುತ್ತೆ. ಗೊಬ್ಬರ ಮಾಡ್ಕೊಂಡು ನಾವೇನು ವೇಸ್ಟ್ ಮಾಡಲ್ಲ ತೋಟದಲ್ಲಿ ಅನ್ನೋರಿಗೆ ತುಂಬಾನೇ ಯೂಸ್ಫುಲ್ ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕದು ಈ ಸಣ್ಣ ಸಣ್ಣ ಪಾರ್ಕ್ಗಳು, ಸಣ್ಣ ಸಣ್ಣ ಮನೆಗಳಲ್ಲಿ ಪಾರ್ಕ್ಗಳಿರುತ್ತಲ್ಲ, ಆ ಥರದವರೆಲ್ಲ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಹುಲ್ಲುಗಳು ಎಲ್ಲ ಇರುತ್ತಲ್ವ ಮನೆ ಅಕ್ಕಪಕ್ಕ ಎಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಇದೆಲ್ಲ.
ಬಟ್ ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಯಾರಿಗಾದ್ರೂ ಐಡಿಯಾ ಇದ್ರೆ ನೋಡಿ ತಗೊಳ್ಳಿ ಬಂದು. ಇದೆಲ್ಲ ನೋಡಿ ರೋಟ್ ವೇಟರ್ಗಳಂತೆ, ಒಂದೊಂದು ಒಂದೊಂದು ಪ್ರೈಸ್ ಇದೆ ಎಲ್ಲ. ಇದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ ನೋಡಿ, 24 ಬ್ಲೇಡು ಆ ಥರದ್ದೆಲ್ಲ. ಇದು ನೋಡ್ರಿ, ಬೈಕ್ ವಿತ್ ಟ್ರ್ಯಾಕ್ಟರ್ ಥರ ಹೆಂಗಿದೆ. ಎಷ್ಟು ವೀಲ್ಸು ಅಲ್ಲಿಗೆ? 4 ವೀಲ್ಸ್ ಆಯಿತು. ಅದಕ್ಕೆ ಇದನ್ನ ಬೇಕಾದ್ರೂ ಹಿಂದ್ಗಡೆ ಜಾಯಿಂಟ್ ಮಾಡ್ಕೋಬೋದು.
ಇದು ಜೋಳ ಸಾಲ ಹೊಡ್ಕೊಳಕ್ಕೆ, ಜೋಳದ ಸಾಲಗಳು ಹೊಡ್ಕೊಳಕ್ಕೆ ಬರ್ತದೆ.
ಜೋಳಗಳಲ್ಲಿ ಸಾಲು ಹೊಡಿಯಕ್ಕ,
ಇದ್ರಾಗ ಬಂದು ನಿಮಗೆ ಪವರ್ ವೀಡರ್, ನಿಮಗೆ ಮಾಮೂಲಿ ಉಳುಮೆ ಎಲ್ಲ ಮಾಡ್ಬೋದು ನೀವು.
ಉಳುಮೆ ಮಾಡೋದಕ್ಕೆ. ಅಂದ್ರೆ ಚಿಕ್ಕ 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 ರೈತರುಗಳಿಗೆ ಉಪಯೋಗ,
ರೋಟಾವೇಟರ್ ಬರುತ್ತೆ ಚಿಕ್ಕ ಇದ್ರು, ಚಿಕ್ಕ ಚಿಕ್ಕ ರೈತರಿಗೆ, ಸಣ್ಣ ಪುಟ್ಟ ರೈತರಿಗೆ ಅನುಕೂಲ ಆಗುತ್ತೆ ಇದು.
ಸಣ್ಣ ಪುಟ್ಟ ರೈತರುಗಳಿಗೆ ಉಳುಮೆ ಮಾಡೋದಕ್ಕ.
3 ಅಡಿ, ಹೌದು, 3 ಅಡಿ ರೋಟ್ರಿ ಬರ್ತೈತೆ.
ಹಾ ಹಾ
3 ಅಡಿ ರೋಟ್ರಿ. ಇದಕ್ಕೆ ಅಟ್ಯಾಚ್ಮೆಂಟ್ಗಳು ನಿಮಗೆ ಸಿಂಗಲ್ ನೇಗ್ಲು, 5 ನೇಗ್ಲು ಥರ ಮಿನಿ ಬರ್ತವೆ ಇದಕ್ಕೆ.
ಹ್ಮ್ ಹ್ಮ್
ಮಿನಿ ಎಲ್ಲ ಯೂಸ್ ಮಾಡ್ಬೋದು ನೀವು ಇದ್ರ ಒಳಗಡೆ.
ಹ್ಮ್
ಇದ್ರಾಗ ಬೇಕಂದ್ರೆ ಸಾಲುಗಳು ಹೊಡ್ಕೊಳಕ್ಕೆ, ಈಗ ಶುಂಠಿ, ಜೋಳ ಗೀಳ ಹಾಕಿರ್ತೀವಲ್ಲ, ಉಣ್ಣೆ ಹಾಕಕ್ಕೆ ಅದು ಇದು ಎಕ್ಸ್ಟ್ರಾ ಐಟಮ್ಗಳಿಗೆಲ್ಲ ಇದು ಯೂಸ್ ಆಗುತ್ತೆ ನಿಮ್ಗೆ.
ಹಾ, ಶುಂಠಿ ಜೋಳ ಆ ಥರದಕ್ಕೆಲ್ಲ ಉಪಯೋಗ. ಹಾ ಹಾ, ಹೌದಾ? ಇಲ್ಲೆಲ್ಲ ಅದ್ರ ಮೇಲೆ ಹಾಕಿದ್ರಲ್ಲ ಪ್ರೈಸ್, ಅದೇ ಪ್ರೈಸ್ ಐತಲ್ಲ?
ಅದೇ ಮೇಡಮ್, ಸಬ್ಸಿಡಿನೂ ಸಿಗುತ್ತೆ ನಿಮಗೆ.
ಓಕೆ, ಸೊ ನೋಡ್ತಾ ಇದ್ದೀರಲ್ಲ.
ಇದು ಬಂದು ಅದು ಶೆಡ್ಡರ್ಗಳು ಬರುತ್ತೆ ಇದ್ರಲ್ಲಿ.
ಓಕೆ, ಸಣ್ಣ ಸಣ್ಣ ರೈತರುಗಳಿಗೂ ತುಂಬ ಉಪಯೋಗ ಆಗುತ್ತೆ ಇದೆಲ್ಲ. ಮೇಡಮ್, ಏನಿದು ಈ ಥರ ಇದೆಯಲ್ಲ?
ಹ?
ಹುಲ್ಲು ಹೊಡಿಯೋದಾ ಏನಿದು?
ಹೌದಾ, ಕಳೆ ಹೊಡೆಯೋ ಮಿಷನ್.
ಕಳೆ ಹೊಡೆಯೋ ಮಿಷಿನ್ ಅಂದರೆ ಚಿಕ್ಕ ಚಿಕ್ಕ ರೈತರುಗಳಿಗೆ ಉಪಯೋಗ ಆಗೋದಾ?
ಯಾರು? ಹಾ, ಒಂದ್ 10 ಎಕರೆ ಒಳಗಿರೋರೆ.
ಹೌದಾ, ಯೂಸ್ಫುಲ್ ಆಗುತ್ತೆ.
ಹಾ, 10 ಎಕರೆ ಇರೋರೆಲ್ಲ ಬ್ರಷ್ ಕಟರೇ ಯೂಸ್ ಮಾಡೋದು.
ಹಾಂ ಹಾಂ ಹಾಂ
10-15 ಎಕರೆ ಇರೋರೆಲ್ಲ. ಅದಕ್ಕೆ ಇದು ಟ್ರಾಲಿ ಮಾಡಿದೀವಿ ನಾವು.
ಹ್ಞೂ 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 ಹುಲ್ಲು ಹೊಡೆಯೋದಕ್ಕಂತೆ ನೋಡಿ ಇದು. ಇದ್ರ ಪ್ರೈಸು
3800, 3800.
ಸಾರಿ 3800 ಅಂತೆ.
Full set 16,000.
ಹ್ಞೂ ಹ್ಞೂ ಫುಲ್ ಸೆಟ್ 15,000, 60 60 16 16 16,000.
60, 16.
ನೆಲ ಟಚ್ ಮಾಡಲ್ಲ, ಬೆಸ್ಟ್ ಪ್ರೈಸ್ ಇದು.
ಹೌದಾ? ಬರೀ ಹುಲ್ಲು ಮಾತ್ರ?
ಹುಲ್ಲು ಮಾತ್ರ, ಭೂಮಿ ಟಚ್ ಆಗಲ್ಲ.
ಹಾಂ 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 ಎಲ್ಲರಿಗೂ ಯೂಸ್ ಆಗುತ್ತಾ?
ಅದು ಸ್ಟಬಲ್ ಮೋರ್ ಅಂದ್ರೆ ಇದು ತೆಗಿಯೋ ಎಲ್ಲ
ದೊಡ್ಡ ರೈತರುಗಳಿಗೆ, ಚಿಕ್ಕ ರೈತರು?
ಮೇಡಮ್. ಏನು ತೆಂಗು, ಅಡಿಕೆ, Petrol madam, Petrol.
ಏನದು ಪೆಟ್ರೋಲಾ ಏನದು? petrol.
ಇದು 9 HP madam, 9 HP engine, stubble 3, 2 ಅಡಿ ಮಾಡಲ್ ಅಂತೀವಿ.
ಹ್ಞೂ ಹ್ಞೂ ಹೌದಾ?
ಇದರಲ್ಲಿ ಬರೋ ಎರಡೇ ಮೇಡಮ್ ಮಾರ್ಕೆಟ್ ಅಲ್ಲಿ, 1.5 ಅಡಿ, 2 ಅಡಿ. ಇದು 2 ಅಡಿ.
ಹಾಂ ಹಾಂ
1.5 ಅಡಿ ಬಂದು 55,000.
1.5 ಅಡಿ 55,000.
55,000 2 ಅಡಿ madam.
ಇದು 2 ಅಡಿನಾ?
Simple rate, best mall.
So diesel ಹಾಕೊಂಡು ಯೂಸ್ ಮಾಡೋದಾ?
Petrol, petrol madam, petrol, diesel ಇಲ್ಲ.
petrol ಹಾಕೊಂಡು ಯೂಸ್ ಮಾಡೋದು. ಹುಲ್ಲು ಹೊಡಿಯೋದಂತೆ ನೋಡಿ ಎಷ್ಟು ಹಾಗೆ ಕಟ್ಟಾಗ್ಬಿಡುತ್ತೆ ಹುಲ್ಲು.
ಹಾಂ ಮೇಡಮ್, ಹಾಂ ಮೇಡಮ್. ಏನು ಇಷ್ಟಿಟ್ಟಿದ್ರು ಪೀಸ್ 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 ಪೀಸ್.
ಹೌದಾ? ನೋಡಪ್ಪ, ನೋಡ್ರಿ, ರಾಗಿ ಪಾಲಿಶ್ ಮಿಷಿನ್ ಅಂತ 20,000 ಅಂತ ಹಾಕಿದ್ದಾರೆ, 3 HP motor. ನೋಡಿ, ಇದು ಶ್ರೀಲಕ್ಷ್ಮಿ ಮಿಷಿನರೀಸ್ ಅಂತ ಇರೋದು. ಸರ್ ಹೇಳ್ತಾರೆ ಇವರಲ್ಲಿ ಏನೇನು ಅವೈಲೇಬಲ್ ಇದೆ ಅಂತ. ಸರ್, ಏನೇನು ನಿಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ?
ಮ್ಯಾಮ್, ನಾವು ಫ್ಲೋರ್ ಮಿಲ್ ಮ್ಯಾನುಫ್ಯಾಕ್ಚರರ್. ನಮ್ಮ ಹತ್ರ ಒಂದ್ ಗಂಟೆಗೆ 1 ಕೆಜಿ ಮಾಡೋದ್ರಿಂದ ಹಿಡಿದು ಗಂಟೆಗೆ 300 ಕೆಜಿ ಮಾಡೋ ತನಕ ಮಿಷಿನ್ಗಳು ಸಿಗುತ್ತೆ.
ಹೌದಾ? ಓಹೋ ಹೋ.
ಅಕ್ಕಿ, ರಾಗಿ, ಗೋಧಿ, ಜೋಳ, ಮಸಾಲೆ ಐಟಮ್ ಪ್ರತಿಯೊಂದು ಸಹ ಗ್ರೈಂಡ್ ಮಾಡ್ಬೋದು.
ಹ್ಞೂ. ಹೌದಾ?
ಅದನ್ನ ಕ್ಲೀನ್ ಮಾಡುವಂಥದ್ದು, ಗ್ರೈಂಡ್ ಮಾಡುವಂಥದ್ದು, ರೋಸ್ಟ್ ಮಾಡೋದು ಪ್ರತಿಯೊಂದು ಮಿಷನ್ ಸಿಗುತ್ತೆ.
ಹಾಂ, ಎಲ್ಲ ಥರದ ಮಿಷಿನ್ಸು ಸಿಗುತ್ತೆ. ನೋಡಿ, ಎಕ್ಸಾಂಪಲ್ಸ್ಗೆ ಹಿಂಗೆ ಇಟ್ಟಿದ್ದಾರೆ ನೋಡಿ ನೀವು. ನೋಡಿ, ಇಡ್ಲಿ ದೋಸೆ ಮಿಷಿನು ಸಹ ಇದೆ ನೋಡಿ. 3 HP 27,000. ನೋಡಿ, ಫ್ಲೋರ್ ಮಿಲ್ ಅಂತೆ, 1 HP 18,500 ಆ ಥರ ಇದೆ. ನೋಡಿ, ರಾಗಿ ಕ್ಲೀನ್ ಮಾಡೋದಂತೆ, 3 HP motor ಅಂತೆ, 73,000 ಇದೆ. ನೋಡಿ, ನಮ್ಮ ರೈತರಿಗೆ, ಅನ್ನದಾತರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಉಪಯೋಗ ಆಗೋವಂಥದ್ದು. ನೋಡಿ, ಇದು ರೋಸ್ಟಿಂಗ್ ಮಿಷಿನರಿ ಅಂತೆ. ನೋಡಿ, ಏನೋ ಟ್ರಿಪಲ್ ಹೆಡ್ ಪಲ್ವರೈಸರ್ ಅಂತ ಇದೆ, ಏನೇನೋ ಇದೆ, ನಮಗೆ ಅರ್ಥ ಆಗಲ್ಲ ಅದೆಲ್ಲ. ಮಿಷಿನ ಅಂದ್ರೆ ಎಲ್ಲ ಥರದ್ದು ಹಾಕ್ಬಿಟ್ಟು ಎಣ್ಣೆ ತೆಗಿಬೋದಾ ಇದರಲ್ಲಿ? 2.75 ಲಕ್ಷ ಅಂತೆ ಸರ್. ಎಲ್ಲ ಥರದ್ದು ಇದರಲ್ಲೇ ಹಾಕೋದಾ? ಈಗ ಕಡಲೆ ಬೀಜ ಎಲ್ಲದೂ ಹಾಕ್ಬೋದಾ?
ಎಲ್ಲ ಹಾಕ್ಬೋದು.
ಒಂದೊಂದು ಒಂದೊಂದು ಸಲ ಹಾಕೋದು ಅನ್ಸುತ್ತೆ.
ಅಂದ್ರೆ ಅದು ಹಿಂಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೋದು.
ಹಾಂ ಹಾಂ, ಅದೇ ಎಲ್ಲ ಕ್ಲೀನ್ ಆಗುತ್ತೆ ಹಿಂಡಿ ಎಲ್ಲ.
ಇಲ್ಲ, ತೆಗಿಬೇಕು.
ತೆಗಿದೆ ನೋಡಿ, 2.75 ಲಕ್ಷ ಅಂತೆ. ಇವ್ರದ್ದು ಕಾಂಟ್ಯಾಕ್ಟ್ ಬೇಕಂದ್ರೆ ನೋಡಿ, ಶ್ರೀ ಲಕ್ಷ್ಮಿ ಮೆಷಿನರೀಸ್ ಅಂತ ಹೇಳ್ಬಿಟ್ಟು. ಎರಡು ಪಲ್ವರೈಸರ್ ಏನೇನೋ ಇದಾವಪ್ಪ, ಸೂಪರ್ ಆಗಿರೋ ಎಣ್ಣೆ ಗಾಣ ಇಲ್ಲೋದಿದೆ ನೋಡಿ. ಅವ್ರದ್ದು ಕಾಂಟ್ಯಾಕ್ಟ್ ಬೇಕಂದ್ರೆ ಇಲ್ಲಿದೆ ನೋಡಿ, ಯಾರಿಗಾದ್ರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.